1947ರಲ್ಲಿ ನಮಗೆ ಸಿಕ್ಕಿದ ಸ್ವಾತಂತ್ರ್ಯ ಕೇವಲ ಹೆಸರಿಗೆ ಮಾತ್ರ ಸ್ವಾತಂತ್ರ್ಯ ಆಗಿತ್ತ? ಆಗ ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಗಲೇ ಇಲ್ವಾ? ಭಾರತದ ಹಿಂದೂಗಳಿಗೆ ಈಗ ಮಾತ್ರ ನಿಜವಾದ ಗುರುತು ಸಿಗ್ತಾ ಇದೆಯಾ? ಈ ಹಿಂದೆ ಹಿಂದೂಗಳಿಗೆ ಇಲ್ಲಿ ಅವರ ನಿಜವಾದ ಗುರುತು ಸಿಗಲೇ ಇಲ್ವಾ? ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ ಯಾವಾಗ? ಯಾರನ್ನ ಕೇಳಿದ್ರು ಇದರ ಉತ್ತರ ಆಗಸ್ಟ್ 15, 1947. ಆದ್ರೆ ಕೆಲವರಿಗಂತೂ ಈ ಸತ್ಯ ಅರ್ಥವೇ ಆಗ್ತಾ ಇಲ್ಲ. ಅವರ ಪ್ರಕಾರ ದೇಶಕ್ಕೆ ಇತ್ತೀಚೆಗಷ್ಟೇ ಸ್ವಾತಂತ್ರ್ಯ ಸಿಕ್ಕಿದೆ, ಅದು 2014ರ ಬಳಿಕವೇ ಸಿಕ್ಕಿದೆ. Vikrant Massey ಅವರ ಹೊಸ ಸಿನಿಮಾ ಥಿಯೇಟರ್ ತಲುಪಿದೆ. ಚಿತ್ರದ ಹೆಸರು the Sabarmati report. 12th Fail ಸಿನಿಮಾದಿಂದ ಹೆಸರು ಮಾಡಿದ Vikrant Massey ಈಗ 2002ರ ಗೋಧ್ರಾ ರೈಲು ದುರಂತ ಮತ್ತು ಅದರ ಬಳಿಕ ಗುಜರಾತ್ನಲ್ಲಿ ನಡೆದ ಹತ್ಯಾಕಾಂಡದ ಕುರಿತು ಸಿನಿಮಾ ಮಾಡಿದ್ದಾರೆ. ಗೋಧ್ರಾ ಘಟನೆಯ ನಿಜವಾದ ಸತ್ಯವನ್ನ ಜನರ ಮುಂದಿಡುವ ಕುರಿತು ವಿಕ್ರಾಂತ್ ಸಿನಿಮಾದ ಟ್ರೇಲರ್ನಲ್ಲಿ ಮಾತಾಡ್ತಾರೆ. ಆದರೆ ಸಿನಿಮಾ ಪ್ರಮೋಷನ್ ವೇಳೆ Vikrant Massey ನೀಡಿರುವ ಹೇಳಿಕೆಗಳು ಸತ್ಯಕ್ಕಿಂತ ಬಹಳ ದೂರದಲ್ಲಿವೆ. ನಾನು ಭಾರತದ ನಿವಾಸಿ ಮತ್ತು ಭಾರತದ ಬಗ್ಗೆ ಮಾತನಾಡ್ತೇನೆ ಅಂತ ಚಿತ್ರದ ಟ್ರೇಲರ್ನಲ್ಲಿ ವಿಕ್ರಾಂತ್ ಹೇಳುವುದನ್ನ ಕಾಣಬಹುದು. ಆದ್ರೆ ಭಾರತದ ಬಗ್ಗೆ ಅರ್ಧಂಬರ್ಧ ಸತ್ಯಗಳನ್ನ ಮಾತ್ರ ವಿಕ್ರಾಂತ್ ಹೇಳಿದ್ದಾರೆ. ಪ್ರೊಡ್ಯೂಸರ್ ಶೋಭಾ ಮತ್ತು ಏಕ್ತಾ ಕಪೂರ್ ಅವರ ಸಿನಿಮಾ the Sabarmati report ನ ಲೀಡ್ ರೋಲ್ನಲ್ಲಿ ವಿಕ್ರಾಂತ್ ಕಂಡು ಬಂದಿದ್ದಾರೆ. ಫೆಬ್ರವರಿ 27, 2002ರಂದು ಗೋಧ್ರಾದಲ್ಲಿ ನಡೆದ ಟ್ರೈನ್ ಹತ್ಯಾಕಾಂಡದ ಸತ್ಯ ಹೇಳೋದಾಗಿ ಸಿನಿಮಾ ಹೇಳುತ್ತೆ. ಆದರೆ ಸಿನಿಮಾ ಪ್ರಮೋಷನ್ ವೇಳೆ ವಿಕ್ರಾಂತ್ ಹೇಳಿರುವ ಒಂದಷ್ಟು ಮಾತುಗಳು ಈಗ ಚರ್ಚೆಗೆ ಕಾರಣವಾಗಿದೆ. ಬಾಲಿವುಡ್ನ ಬಲಪಂಥೀಯರಲ್ಲಿ ಅಗ್ರಗಣ್ಯರು ಅಂತ ಗುರುತಿಸಲಾದ ಹಾಲಿ ಬಿಜೆಪಿ ಸಂಸದೆ ಕಂಗನಾ ರಣಾವತ್ ಮಾರ್ಗದಲ್ಲೇ ಈಗ Vikrant Massey ನಡೆದಿದ್ದಾರೆ. ಅದು ಸಿನಿಮಾ ಪ್ರಮೋಷನ್ಗಾಗಿ ಅನಿವಾರ್ಯವಾಗಿನೋ ಅಥವಾ ನಿಜವಾಗಿಯೂ ಅವರ ಮನಸ್ಸು ಬದಲಾಯಿತು ಅಂತ ಗೊತ್ತಿಲ್ಲ. ಬಲಪಂಥೀಯ ಆಂಕರ್ ಸುಶಾಂತ್ ಸಿನ್ಹಾಗೆ ನೀಡಿದ ಸಂದರ್ಶನದಲ್ಲಿ ಮೊಘಲ್, ಡಚ್, ಆಂಗ್ಲರು ಬಂದ್ರು, ಶತಮಾನಗಳ ದೌರ್ಜನ್ಯದ ಬಳಿಕ ನಮಗೆ ಸಿಕ್ಕಂತ ಸ್ವಾತಂತ್ರ್ಯ ಕೇವಲ ಹೆಸರಿಗೆ ಮಾತ್ರ ಸ್ವಾತಂತ್ರ್ಯವಾಗಿತ್ತು, ಅದು ನಿಜಕ್ಕೂ ಸ್ವಾತಂತ್ರ್ಯನ? ನಾವು ವಸಾಹತುಶಾಹಿಗಳ ಮಾರ್ಗದಲ್ಲೇ ನಡೆದ್ವಿ. ಹಿಂದೂಗಳು ನಿಜಕ್ಕೂ ತಮ್ಮ ಗುರುತನ್ನ ಈಗ ಪಡೆದುಕೊಳ್ತಿದ್ದಾರೆ ಅಂತ ನಾನು ಭಾವಿಸ್ತೇನೆ ಅಂತ ವಿಕ್ರಾಂತ್ ಹೇಳ್ತಾರೆ. ಒಟ್ಟಾರೆ ಕಂಗನಾ ಹೇಳಿಕೆಯ ಮತ್ತೊಂದು ವರ್ಷನ್ನಂತೆ ಹೇಳಿಕೆ ನೀಡಿದ್ದಾರೆ ವಿಕ್ರಾಂತ್. ಹಾಗಾದ್ರೆ ವಿಕ್ರಾಂತ್ ಅವರಲ್ಲಿ ಕೇಳಲೇಬೇಕಾದ ಕೆಲವು ಪ್ರಶ್ನೆಗಳಿದೆ. 2019ರ ಮಾರ್ಚ್ 7ರಂದು ಹುತಾತ್ಮರ ಡಿಕ್ಷನರಿ ಪುಸ್ತಕವೊಂದರ ಕೊನೆಯ ಭಾಗವನ್ನ ಪ್ರಧಾನಿ ಬಿಡುಗಡೆ ಮಾಡಿದ್ರು. ಬಹುಶಃ ವಿಕ್ರಾಂತ್ ಪ್ರಕಾರ ಈ ಪುಸ್ತಕ ಸುಳ್ಳು. ಯಾಕಂತಂದ್ರೆ ಈ ಪುಸ್ತಕದಲ್ಲಿ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದವರೆಗೆ ಹುತಾತ್ಮರಾದ ಎಲ್ಲರ ಹೆಸರಿದೆ. 5 ಭಾಗಗಳ ಈ ಪುಸ್ತಕದಲ್ಲಿ ಹೆಸರಿಸಿರುವ ಹುತಾತ್ಮರ ಪ್ರಾಣಕ್ಕೆ ಬೆಲೆ ಇಲ್ವಾ? ಆ ಪುಸ್ತಕದಲ್ಲಿ 13,500 ಜನರ ಹೆಸರಿದೆ. 1947ರಲ್ಲಿ ಸಿಕ್ಕಿದ್ದು ಸ್ವಾತಂತ್ರ್ಯ ಅಲ್ಲ ಅಂತಾದ್ರೆ ಇವರ ಹೋರಾಟ ಹಾಗೂ ಬಲಿದಾನ ಏನಾಗಿತ್ತು ನೀವೇ ಹೇಳಿ. ಇನ್ನು ಹಿಂದೂಗಳಿಗೆ ಗುರುತು ಸಿಕ್ಕಿದ್ದು ಈಗಂತೆ. ಹಾಗಾದ್ರೆ ವಿಶ್ವವಿಡೀ ಹಾಡಿ ಹೊಗಳುವ ಮಹಾತ್ಮ ಗಾಂಧಿ ಯಾವ ಧರ್ಮದವರು? ನೊಬೆಲ್ ಪ್ರಶಸ್ತಿ ಗೆದ್ದ ರವೀಂದ್ರನಾಥ್ ಟ್ಯಾಗೂರ್ ಹಿಂದೂ ಆಗಿರ್ಲಿಲ್ವಾ? ಇವರಿಗೆ ಗುರುತಿರ್ಲಿಲ್ವಾ? ಭಾರತದ ಪ್ರಧಾನಿಗಳು, ರಾಷ್ಟ್ರಪತಿಗಳು ಇವರೆಲ್ಲ ಹಿಂದೂಗಳೇ ಆಗಿರ್ಲಿಲ್ವಾ? ಸ್ವಾಮಿ ವಿವೇಕಾನಂದ, ಪಂಡಿತ್ ನೆಹರು, ಸರ್ದಾರ್ ಪಟೇಲ್, ರಾಜೇಂದ್ರ ಪ್ರಸಾದ್, ಅಟಲ್ ಬಿಹಾರಿ ವಾಜಪೇಯಿ ಇವರೆಲ್ಲ ಯಾವ ಧರ್ಮದವರು? ಇವರಿಗೆ ಗುರುತೇ ಇರ್ಲಿಲ್ವಾ? ನ್ಯೂಸ್ 24 ಸಂದರ್ಶನದಲ್ಲಿ ಮಾತನಾಡ್ತಾ ಗುಜರಾತ್ ಹತ್ಯಾಕಾಂಡದ ಡೇಟಾ ಹೊರಬಂದಾಗ ತುಂಬಾ ತಡವಾಯ್ತು ಅಂತ ವಿಕ್ರಾಂತ್ ಹೇಳ್ತಾರೆ. ಹತ್ಯಾಕಾಂಡದಲ್ಲಿ ಹಿಂದೂಗಳು, ಮುಸ್ಲಿಮರು ಸಾವನ್ನಪ್ಪಿದ್ರು ಅನ್ನೋ ಸತ್ಯವನ್ನ ಮರೆಮಾಚಲಾಗಿದೆ ಅಂತ ನೀವು ಹೇಳ್ತಿದ್ದೀರಾ ಅಂತ ಪ್ರಶ್ನಿಸಿದಾಗ ಸರ್, ಎಲ್ರೂ ಅದನ್ನೇ ಹೇಳ್ತಾರೆ ಅಂತ ವಿಕ್ರಾಂತ್ ಹೇಳ್ತಾರೆ. ವಿಕ್ರಾಂತ್ ಕೈಗೆ ಯಾವ ಡೇಟಾ ಸಿಕ್ಕಿದೆ ನಮಗ್ ಗೊತ್ತಿಲ್ಲ. ಸರ್ಕಾರದ ಅಧಿಕೃತ ಅಂಕಿಅಂಶಗಳ ಪ್ರಕಾರ ಗುಜರಾತ್ ಗಲಭೆಯಲ್ಲಿ 1044 ಮಂದಿ ಸಾವನ್ನಪ್ಪಿದ್ರು, 223 ಮಂದಿ ಕಾಣೆಯಾಗಿದ್ರು ಮತ್ತು 2500 ಮಂದಿ ಗಾಯಗೊಂಡಿದ್ರು. ಸತ್ತವರಲ್ಲಿ 790 ಮುಸ್ಲಿಮರು ಮತ್ತು 254 ಹಿಂದೂಗಳಿದ್ರು. ಕನ್ಸರ್ನ್ ಸಿಟಿಸನ್ಸ್ ಟ್ರಿಬ್ಯುನಲ್ ವರದಿ 1926 ಮಂದಿ ಸಾವನ್ನಪ್ಪಿರಬಹುದು ಅಂತ ಅಂದಾಜಿಸಿದೆ. ಇತರ ಮೂಲಗಳು ಸಾವಿನ ಸಂಖ್ಯೆ 2000ಕ್ಕಿಂತ ಹೆಚ್ಚು ಅಂತ ಅಂದಾಜಿಸಿವೆ. ಆಗ ಅನೇಕ ಕ್ರೂರ ಹತ್ಯೆಗಳು, ಸಾಮೂಹಿಕ ಅತ್ಯಾಚಾರಗಳು ಮತ್ತು ವ್ಯಾಪಕವಾದ ಲೂಟಿ ಮತ್ತು ಆಸ್ತಿ ನಾಶದ ಬಗ್ಗೆ ವರದಿಯಾಗಿತ್ತು. ಗುಜರಾತ್ನ ಅಂದಿನ ಮುಖ್ಯಮಂತ್ರಿ ಮತ್ತು ಈಗಿನ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಹಿಂದುತ್ವ ಗಲಭೆಕೋರರಿಗೆ ಹಿಂಸಾಚಾರ ನಡೆಸೋಕೆ ಅವಕಾಶ ಕೊಟ್ಬಿಟ್ರು ಅನ್ನೋ ಆರೋಪ ಕೇಳಿ ಬಂದಿತ್ತು. ನ್ಯಾಯಾಲಯದಲ್ಲಿ ಈ ಎಲ್ಲಾ ಆರೋಪಗಳು ಸಾಬೀತಾಗ್ಲಿಲ್ಲ. ಪೊಲೀಸರು ಮತ್ತು ಸರ್ಕಾರಿ ಅಧಿಕಾರಿಗಳು ಗಲಭೆಕೋರರಿಗೆ ಮಾರ್ಗದರ್ಶನ ಹಾಗೂ ಅವಕಾಶ ಒದಗಿಸಿದ್ರು ಮತ್ತು ಅವರಿಗೆ ಮುಸ್ಲಿಂ ಒಡೆತನದ ಆಸ್ತಿಗಳ ಪಟ್ಟಿಯನ್ನ ನೀಡಿದ್ರು ಅನ್ನೋ ಆರೋಪನೂ ಇತ್ತು. ಇದು ಗುಜರಾತ್ ಹತ್ಯಾಕಾಂಡದ ಕುರಿತು ಸಾರ್ವಜನಿಕವಾಗಿ ಲಭ್ಯವಿರುವ ಡೇಟಾ. ವಿಕ್ರಾಂತ್ರಲ್ಲಿರುವ ಡೇಟಾ ಯಾವುದು, ಅದರ ಮೂಲ ಯಾವುದು? ಇನ್ನೊಂದು ಸಂದರ್ಶನದಲ್ಲಿ ನೀವು ಆಂಟಿ ಬಿಜೆಪಿಯಿಂದ ಈಗ ಬಿಜೆಪಿ ಪರ ಆಗಿದ್ದೀರಾ ಅಂತ ಕೇಳಿದಾಗ ನಾನು ತಪ್ಪು ಅಂತ ಅಂದುಕೊಂಡಿದ್ದು ಹಾಗಿಲ್ಲ, ಮುಸ್ಲಿಮರು ಭೀತಿಯಲ್ಲಿದ್ದಾರೆ ಅಂತ ನಾನು ಭಾವಿಸ್ತಿದ್ದೆ, ಆದ್ರೆ ಯಾರೂ ಭೀತಿಯಲ್ಲಿಲ್ಲ, ಎಲ್ಲವೂ ಸರಿಯಾಗಿದೆ ಅಂತ ವಿಕ್ರಾಂತ್ ಹೇಳ್ತಾರೆ. ವಿಕ್ರಾಂತ್ ಬಹುಶಃ ಮಡಿಲ ಮಾಧ್ಯಮ ಬಿಟ್ಟು ಬೇರೆ ಯಾವುದನ್ನೂ ಈಗ ನೋಡ್ತಿಲ್ಲ, ಅದನ್ನೂ ಬಹುಶಃ ಸರಿಯಾಗಿ ನೋಡ್ತಿಲ್ಲ. ಗೋವಿನ ರಕ್ಷಣೆ ಹೆಸರಲ್ಲಿ ಇತ್ತೀಚೆಗೆ ನಡೆದ ಹತ್ಯೆಗಳನ್ನ ವಿಕ್ರಾಂತ್ ನೋಡಿಲ್ವಾ? ಮುಸ್ಲಿಂ ಹೆಸರಿನ ಕಾರಣದಿಂದಾಗಿ ವರ್ಷಗಳಿಂದ ಜೈಲಿನಲ್ಲಿ ಕುಳಿತಿರುವ ವಿದ್ಯಾರ್ಥಿ ನಾಯಕರ ಕುರಿತಾಗಿ ವಿಕ್ರಾಂತ್ ಕೇಳಲೇ ಇಲ್ವಾ? ಕೈಯಲ್ಲಿ ಮಾಂಸ ಇದೆ ಅನ್ನೋ ಶಂಕೆ ಮೇರೆಗೆ ಟ್ರೈನಲ್ಲಿ ಮುಸ್ಲಿಂ ವೃದ್ಧನ ಮೇಲೆ ನಡೆದಂತ ಹಲ್ಲೆ ಬಗ್ಗೆನೂ ವಿಕ್ರಾಂತ್ ಕೇಳದೆ ಹೋಗಿದ್ದಾರೇನೋ? ಬಹುಶಃ ಇದೆಲ್ಲ ಕೇಳಿರ್ತಾ ಇದ್ರೆ ಇಲ್ಲಿ ಎಲ್ಲವೂ ಸರಿ ಇದೆ ಅಂತ ಹೇಳ್ತಿರ್ಲಿಲ್ಲ. ಕಾಶ್ಮೀರ್ ಫೈಲ್ಸ್ ಕೇರಳ ಸ್ಟೋರಿ ಸರಣಿಯಲ್ಲಿ ಬಂದಿರುವ ಹೊಸ ಪ್ರೊಪಗಂಡ ಸಿನಿಮಾ ಈ ಸಾಬರಮತಿ ರಿಪೋರ್ಟ್ ಅನ್ನೋದು ಇದರ ಟ್ರೇಲರ್. ಇದರ ನಿರ್ಮಾಪಕರು ಹಾಗೂ ಇದರ ನಟ ಈಗ ಮಾತಾಡೋದನ್ನ ನೋಡುವಾಗ್ಲೇ ಇದು ಗೊತ್ತಾಗತ್ತೆ. ಏನೇ ಇರ್ಲಿ, 12th fail cinema ಮೂಲಕ ಭಾರಿ ಸುದ್ದಿ ಮಾಡಿದ್ದ ಭರವಸೆಯ ಯುವ ನಟ ವಿಕ್ರಾಂತ್ ಈಗ ಇನ್ನೊಂದು ಸಿನಿಮಾ ಮಾಡುವಾಗ ಇನ್ನೊಂದು ಬೇರೆಯೇ ರೂಪದಲ್ಲಿ ಜನರೆದುರು ಬಂದಿದ್ದಾರೆ. ನಟರು ಸಿನಿಮಾದಲ್ಲಿ ಪಾತ್ರಕ್ಕೆ ತಕ್ಕಂತೆ ಮೇಕಪ್ ಮಾಡಿಕೊಂಡು ಪಾತ್ರವನ್ನ ಆವಾಹಿಸಿಕೊಂಡು ನಟಿಸ್ತಾರೆ. ಆದ್ರೆ ಆ ಪಾತ್ರವನ್ನೇ ಅವರು ನಿಜ ಜೀವನದಲ್ಲೂ ನಟಿಸೋಕೆ ಪ್ರಾರಂಭಿಸಿದ್ರೆ ಏನಾಗಬಹುದು? ಆಗ ಆ ನಟ Vikrant Massey ಆಗಬಹುದು ಅನ್ಬೇಕು ಅಷ್ಟೇ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.